ಹಾಯ್ ಎಲ್ಲರಿಗೂ ನಮಸ್ಕಾರ, Sindhushourya YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮೀನಿನಿಂದ ಅಂದರೆ ಪಾಂಪ್ಲೆಟ್ ಮೀನಿನಿಂದ 3 ಥರ ರೆಸಿಪಿನ ಮಾಡಿ ತೋರಿಸ್ತಿರೋದು. ದಯವಿಟ್ಟು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಸಾರಿ ಫ್ರೆಂಡ್ಸ್, ನಮ್ಮ ಕಡೆ ಎಲ್ಲ ತುಂಬ ಮಳೆ, ವಾಯ್ಸ್ ಕೊಡ್ಬೇಕಾರಂತೂ ತುಂಬ ಡಿಸ್ಟರ್ಬ್ ಆಗುತ್ತೆ. ದಯವಿಟ್ಟು ಡಿಸ್ಟರ್ಬೆನ್ಸ್ ಇದ್ದರೆ ಕ್ಷಮಿಸ್ಬಿಡಿ, ಆಯಿತಾ? ಬನ್ನಿ, ಮೀನು ಸಾಂಬಾರು, ಮೀನು egg ಬುರ್ಜ್ ಅಂದರೆ ಮೀನು ಮೊಟ್ಟೆಯಿಂದ egg ಬುರ್ಜ್ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆನೇ ತವಾ ಫ್ರೈ ಮಾಡೋದು ಹೇಗೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ, ಮಾಡೋದು ಹೇಗೆ ಅಂತೇಳಿ ನೋಡೋಣ.
ಮಳೆಗಾಲದಲ್ಲಿ ಬಿಸಿ ಬಿಸಿ ರಾಗಿ ಮುದ್ದೆ, ಅದ್ರ ಜೊತೆ ಮೀನು ಸಾಂಬಾರು ಮಾಡ್ಕೊಂಡು ತಿಂದರೆ ಆಹಾ ಸೂಪರೋ ಸೂಪರ್. ಮೊದಲನೇದಾಗಿ ನಾನು ಮೀನು ಸಾಂಬಾರು ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. 1 kg ಆಗೋಷ್ಟು ಪಾಂಪ್ಲೆಟ್ ಮೀನು ತೊಗೊಂಡಿರೋದು. ನೆಕ್ಸ್ಟು ಮಸಾಲ, 1 ಕಪ್ನಷ್ಟು ಕರಿಬೇವು ತೊಗೊಂಡಿರೋದು, 1-2 ಹಿಡಿಯಷ್ಟು ಧನಿಯಾ ಕಾಳು, ಗಸಗಸೆ, ಏಲಕ್ಕಿ, ಕಾಳು ಮೆಣಸು, ಜೀರಿಗೆ, ಸೋಪೆಕಾಳು, ಒಂದು ಹಾಫ್ ಇಂಚಿನಷ್ಟು ಚಕ್ಕೆ, ಇಷ್ಟು ಮಸಾಲೆ ತೊಗೊಂಡಿರೋದು. ನೆಕ್ಸ್ಟ್ ನಾನು 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನಿಂಬೆಹಣ್ಣಿನ ಗಾತ್ರಗಿಂತನೂ ಸ್ವಲ್ಪ ಜಾಸ್ತಿ ಹುಣಸೆಹಣ್ಣು, ಟೊಮೊಟೊ ಬೇಕಂದರೆ ಹಾಕ್ಬೋದು, ಇಲ್ಲಂತಂದರೆ ಬೇಡ. ಒಂದು ಟೊಮೊಟೊ ತೊಗೊಂಡಿರೋದು, ಒಂದು ಅರ್ಧ ಕಪ್ನಷ್ಟು ಕೊತ್ತಂಬರಿ, ಒಂದು ಕಾಲು ಕಪ್ನಷ್ಟು ಕರಿಬೇವು, ಒಂದು ಈರುಳ್ಳಿ, ಒಂದು ಅರ್ಧ ಕಪ್ನಷ್ಟು ಹಸಿ ಕೊಬ್ಬರಿ ತೊಗೊಂಡಿರೋದು. ಹಸಿ ಕೊಬ್ಬರಿ ಬದಲು ನೀವು ಒಣ ಕೊಬ್ಬರಿ ಏನಾದರೂ ತೊಗೋಬೋದು. ನಾನು ಈ ಎಲ್ಲ ಮಸಾಲೆನೂ ಹುರ್ಕೋಬೇಕು ಎಣ್ಣೆಯಲ್ಲಿ. ನಾನು 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಜೊತೆ ಒಂದು 2 ಹಿಡಿಯಷ್ಟು ಧನಿಯಾ ಕಾಳು ಹಾಕಿಬಿಟ್ಟು ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡೇ ಹುರ್ಕೋಬೇಕು. ಚೆನ್ನಾಗಿ ಹುರಿದಷ್ಟು ಘಮ ಘಮ ಅಂತ ಸ್ಮೆಲ್ ಬರುತ್ತೆ, ಒಳ್ಳೆ ಸ್ಮೆಲ್ ಬರುತ್ತೆ, ಮಸಾಲೆ ಸ್ಮೆಲ್ ಮಾತ್ರ. ಅದ್ರ ಜೊತೆ ಸಾಂಬಾರು, ಮೀನು ಸಾಂಬಾರಿಗೆ ಅಂತೂ ಒಳ್ಳೆ ಟೇಸ್ಟ್ ಕೊಡೋದು. ನಮ್ಮ ಮಸಾಲೆ ಯಾವ ಥರ ಹುರ್ಕೊಂತೀವಲ್ಲ ಅದ್ರ ಮೇಲೇ ಸಾಂಬಾರು ರೆಡಿ ಆಗೋದು. ಈಗ ನೋಡಿ ಧನಿಯಾ ಕಾಳು ಹುರಿದಾಗಿದೆ.
ನಿಮ್ಮ ಅಂಕಲಿಗೆ ಇರಲಿ ಅಂತಂದ ಆತ ಮೀನು ತಿನ್ನಲ್ಲ ಏನೆಲ್ಲ ಬಿಸಿ ಮಾಡಿಟ್ರೆ ತಿಂತತೆ ಅಂಕಲ್.
ಅದ್ರ ಜೊತೆ ನಾನು ಗಸಗಸೆ, ಏಲಕ್ಕಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ಹುರ್ಕೊಂಡ್ರೆ ಸಾಕು, ಅದೇನು ಜಾಸ್ತಿ ಬೇಡ. ಅದ್ರ ಜೊತೆನೇ ನಾನು ಈರುಳ್ಳಿನೂ ಹಾಕ್ತಾಯಿದ್ದೀನಿ.
ಅದೇ ಮೇಡಮ್.
ಈರುಳ್ಳಿನ ಫ್ರೈ ಮಾಡ್ಕೊತಾನೆ ಒಂದು ಅರ್ಧ ಕಪ್ನಷ್ಟು ಹಸಿ ಕೊಬ್ಬರಿ ಇತ್ತು, ಅದನ್ನು ನಾನು ಫಸ್ಟೇ ಮಿಕ್ಸಿ ಜಾರಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ, ಮಿಕ್ಸಿ ಮಾಡಿಬಿಟ್ಟು.
ಸಣ್ಣ ಚರಿ ತಗೊಂಬ, ಬೇಗ ಬೇಗ ಪಟ್ ಪಟ್ಟನ.
ಯಾಕಂದರೆ ಅದು ಗಂಟು ಗಂಟು ಅಂದರೆ ಉಂಡೆ ಉಂಡೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಫಸ್ಟೇ ಮಿಕ್ಸಿ ಜಾರಲ್ಲಿ ಮಿಕ್ಸಿ ಮಾಡ್ಕೊಂಡು ಬಂದು ಫ್ರೈ ಅಂದರೆ ಎಣ್ಣೆಯಲ್ಲಿ ಹಾಕ್ಬಿಟ್ಟು ಹುರಿತೀನಿ. ಈಗ ನಾನು ಒಂದು ಕಾಲು ಕಪ್ನಷ್ಟು ಕರಿಬೇವು ಇತ್ತು, ಅದನ್ನು ಹಾಕ್ಬಿಟ್ಟು ಹುರ್ಕೊತಾ ಇದ್ದೀನಿ. ಅದ್ರ ಜೊತೆ ನೋಡಿ ಟೊಮೊಟೊ ಬೇಕು ಅಂದರೆ ಹಾಕೊಳ್ರಿ, ಸ್ವಲ್ಪ ಟೇಸ್ಟ್ ವೆರೈಟಿ ಇರಬೇಕು ಅಂತೇಳಿ ನಾನು ಟೊಮೊಟೊ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಇರುವಂಥ ಟೊಮೊಟೊನ ಹಾಕಿದ್ದೀನಿ. ಸ್ವಲ್ಪ ಜಾಸ್ತಿ ಜನ ಇದ್ದರೆ ಮನೆಯಲ್ಲಿ ಅಂತಂದರೆ ಖಾರ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಹಾಗಾಗಿಬಿಟ್ಟು ಆ ಟೈಮಲ್ಲಿ ನೀವು ಟೊಮೊಟೊ ಹಾಕ್ಬೋದು, ಮತ್ತು ವೆರೈಟಿ ಟೇಸ್ಟಿಯಾಗಿಯೂ ಇರುತ್ತೆ.
ಬರೋವೆಲ್ಲವೂ ಅದೇ ಕೆಲಸನೇ ಆಗಿದ್ದಾವೆ.
ನಾನು ಮಿಕ್ಸಿ ಜಾರಲ್ಲಿ ರುಬ್ಕೊಂಡು ಬಂದ್ರ ಅಂತ ಹಸಿ ಕೊಬ್ಬರಿನೂ ಹಾಕ್ತಾಯಿದ್ದೀನಿ.
ಅನ್ಸ್ತತಾ.
ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಸಿ ಕೊಬ್ಬರಿ ಬದಲು ನೀವು ಒಣ ಕೊಬ್ಬರಿನೂ ಹಾಕ್ಬೋದು. ಒಣ ಕೊಬ್ಬರಿ ಹಾಕಿದರೆ 2 ದಿನಗಟ್ಟಲೆ ನೀವು ಸಾಂಬಾರು ಇಟ್ಕೋಬೋದು, ಆದರೆ ಹಾಳಾಗಲ್ಲ, ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ನೀವು ಇದ್ರ ಜೊತೆ ಬಾಣಂತಿಯರಿಗೂ ಕೊಡ್ಬೋದು, ಮೀನು ಸಾಂಬಾರು ಸೂಪರಾಗಿರುತ್ತೆ. ಇದ್ರ ಜೊತೆ ನಾನು ಸ್ವಲ್ಪ ಒಂದು 4-5 ಚಿಟಿಕೆಯಷ್ಟು, ಅಂದರೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿನೂ ಹಾಕ್ಬಿಟ್ಟು ಎಣ್ಣೆಲಿ ಫ್ರೈ ಮಾಡಿದ್ದೀನಿ. ಈಗ ನಾವು ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಟ್ಟು ಒಂದು 10 ನಿಮಿಷ ತಣ್ಣಗಾಗಿ ಬಿಡಬೇಕು. ಅದ್ರ ಜೊತೆ ನಾನು ಸ್ವಲ್ಪ ಅರ್ಧ ಕಪ್ನಷ್ಟು ಕೊತ್ತಂಬರಿನೂ ಹಾಕ್ತಾಯಿದ್ದೀನಿ. ಕೊತ್ತಂಬರಿನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಇಷ್ಟೇ ಸಾಕು, ಅದೇನು ಹಸಿ ವಾಸನೆ ಹೋಗೋದೇನು ಬೇಡ. ನೋಡಿ, ಇದೇ ಥರನೇ ಮಿಕ್ಸ್ ಮಾಡ್ಕೊಂಡು ಒಂದು 15 ನಿಮಿಷ ತಣ್ಣಗಾಗಿ ಬಿಡಬೇಕು ಈ ಮಸಾಲಾನ. ಈ ತಣ್ಣಗಾದಮೇಲೆ ನೀವು ಒಳಕಲ್ಲಿದ್ದರೆ ಒಳಕಲ್ಲಾದರೂ ಯೂಸ್ ಮಾಡಿ, ಇಲ್ಲ ಅಂತಂದರೆ ಈ ರುಬ್ಬ ಗುಂಡಿ ಇದ್ದರೆ ಅದನ್ನು ಯೂಸ್ ಮಾಡಿ, ಸೂಪರಾಗಿರುತ್ತೆ. ರುಬ್ಬ ಹಾಕಿದ್ರಂತೂ ಸೂಪರಾಗಿರುವಂಥ ಮೀನು ಸಾಂಬಾರು ರೆಡಿಯಾಗುತ್ತೆ. ನಾನು ನೋಡಿ ಹುಣಸೆಹಣ್ಣನ್ನ ವಾಶ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಇದರಲ್ಲೇ ಹಾಕಿದ್ದೀನಿ. ಈಗ ಎಲ್ಲ ಹಾಕಿ ಆದಮೇಲೆ ಒಂದು ತಣ್ಣಗಾದಮೇಲೆ ನಾವು ನುಣ್ಣಗೆ ರುಬ್ಕೊಂಡು ಬರಬೇಕು. ನಾನು ಮಿಕ್ಸಿ ಜಾರೆಲ್ಲ ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಂಡು ಬರ್ತೀನಿ. ನೋಡಿ, ರುಬ್ಕೊಂಡು ಬಂದಾಯಿತು, ನುಣ್ಣಗೆ ರುಬ್ಬಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲಿ ಗಂಟು ಗಂಟಾಗಿನೂ ಇರಬಾರ್ದು, ಆ ಥರ ಇದ್ರೇ ಮೀನು ಸಾಂಬಾರು ಚೆನ್ನಾಗಿ ಬರೋದು. ಈಗ ನಾನು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಮೀನು ಸಾಂಬಾರು ಮಾಡ್ಕೊಳಕ್ಕೆ ಒಂದು ದಪ್ಪ ತಳದ ಪಾತ್ರೆ ತೊಗೊಂಡಿರೋದು. ಈಗ ಪಾತ್ರೆ ಬಿಸಿ ಆದಮೇಲೆ ನಾನು ಮಸ್ಟರ್ಡ್ ಆಯಿಲ್ ಹಾಕಿದ್ದೀನಿ. ಅಂದರೆ ಒಂದೇ ಥರ ಎಣ್ಣೆ ತಿನ್ನಬಾರ್ದು, ಎಲ್ಲ ಮಿಕ್ಸ್ಡ್ ಆಯಿಲ್ ತಿಂತಾ ಇದ್ರೇ ಆರೋಗ್ಯಕ್ಕೂ ಒಳ್ಳೆಯದು. ಎಣ್ಣೆ ಬಿಸಿ ಆದಮೇಲೆ ನಾನು ಸ್ವಲ್ಪ ಕರಿಬೇವನ್ನ ಹಾಕಿದ್ದೆ. ಕರಿಬೇವನ್ನ ಎಣ್ಣೆ ಒಳಗೆ ಫ್ರೈ ಆದಮೇಲೆ ರುಬ್ಬಿಟ್ಕೊಂಡಿರೋಂಥ ಖಾರನು ಅದು ಅಂದರೆ ಮಸಾಲೆನೂ ಅದ್ರ ಜೊತೆ ಖಾರ ಪುಡಿನೂ ಹಾಕ್ತಾಯಿದ್ದೀನಿ. ಅಂದರೆ ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕಿ ನಾನು ಒಂದು 2-3 ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಸ್ವಲ್ಪ ಖಾರ ಖಾರ ಇರಬೇಕು ಮೀನು ಸಾಂಬಾರು ಮಾತ್ರ ಸೂಪರಾಗಿರುತ್ತೆ. ಎಲ್ಲ ಖಾರನೂ ಮತ್ತು ಅದ್ರ ಜೊತೆ ಮಸಾಲೆ ರುಬ್ಕೊಂಡು ಬಂದಿರೋದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದ್ರ ಜೊತೆನೇ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಕಾಳು ಉಪ್ಪು ಹಾಕ್ರೆ ಸೂಪರಾಗಿ ಬರುತ್ತೆ. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿದಷ್ಟು ಹಸಿ ವಾಸನೆ ಹೋದಷ್ಟು ಅದ್ರ ಜೊತೆ ಎಣ್ಣೆಯಲ್ಲಿ ಇದೇ ಥರ ನೀವು ನೀರು ಹಾಕ್ದೇ ಫ್ರೈ ಮಾಡಿದಷ್ಟು ಒಳ್ಳೆ ಕಲರ್ ಬರುತ್ತೆ ಸಾಂಬಾರು ಮಾತ್ರ. ನೆಕ್ಸ್ಟ್ ನಾನು ಮಿಕ್ಸಿ ಜಾರಲ್ಲಿರುವಂಥ ಖಾರ ವೇಸ್ಟ್ ಆಗಬಾರ್ದು ಅಂತೇಳಿ ಮಿಕ್ಸಿ ಜಾರಿಗೆ ನೀರು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ನಿಮಗೆ ಸ್ವಲ್ಪ ತೆಳುವಾಗಿ ಬೇಕು ಮೀನು ಸಾಂಬಾರು ಅಂತಂದರೆ ಇನ್ನೂ ಸ್ವಲ್ಪ ನೀರು ಜಾಸ್ತಿ ಹಾಕ್ರಿ, ಇಲ್ಲ ಅಂತಂದರೆ ಸಾಕು. ನಾನು ಜ್ಯೂಸ್ ಲೋಟದಲ್ಲಿ ಒಂದೆರಡು ಲೋಟದಷ್ಟು ನೀರು ಹಾಕಿದ್ದೀನಿ. ನಾವು ಹಾಕಿರೋಂಥ ಮಸಾಲ ಗಂಟು ಗಂಟಾಗಿರಬಾರ್ದು, ಅದೇ ಥರ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಒಂದು 15 ನಿಮಿಷ ಸಾಂಬಾರು ಕುದಿಯೋಕ್ಕೆ ಬಿಡಬೇಕು. ಕುದ್ದಾದ್ಮೇಲೆ ನಾವು ರೆಡಿ ಮಾಡಿಟ್ಟಿರೋಂಥ, ಅಂದರೆ ವಾಶ್ ಮಾಡಿ ರೆಡಿ ಮಾಡಿಟ್ಟಿರೋಂಥ ಮೀನನ್ನು ಹಾಕಬೇಕು. ಇದೇ ಥರನೇ ನೀವು ಫಾಲೋ ಮಾಡಿ, ಸೂಪರಾಗಿ ಬರುತ್ತೆ. ಇದ್ರ ಜೊತೆ ಮೀನು ಸಾಂಬಾರಿಗೆ ಬೇಕಾಗಿರೋದಂತಂದರೆ ಧನಿಯಾ ಕಾಳು, ಕರಿಬೇವು ಜೊತೆ ಕಾಳು ಮೆಣಸು, ಇಷ್ಟು ಮೇನ್ ಇಂಗ್ರೀಡಿಯೆಂಟ್ಸ್ ಇರಬೇಕು. ಇಲ್ಲ ಅಂತಂದರೆ ಸಾಂಬಾರು ಸರಿಗೆ ಬರಲ್ಲ.
ಸಖತ್ತಾಗಿರಬೇಕು, ಹೋಟೆಲ್ಗಳಲ್ಲಿ ತಿಂದಾಗೇ ಇರಬೇಕು, ಮಲ್ನಾಡು ಸೀಮೆಯಲ್ಲಿ ಮಾಡ್ಕೊಂಡು ತಿಂತಾರಲ್ಲ ಅದೇ ಥರನೇ ಬರಬೇಕು ಅಂದರೆ ನಾವು ಹೇಳಿರೋ ಹಾಗೆಯೇ ಫಾಲೋ ಮಾಡ್ಕೊಂಡು ಮಾಡಿ ಮನೆಯಲ್ಲಿ ಸೂಪರಾಗಿರುವಂಥ ಮೀನು ಸಾಂಬಾರು ರೆಡಿಯಾಗುತ್ತೆ. ಈಗ ನೋಡಿ, ಮೀನು ಹಾಕಿ ಆದಮೇಲೆ ಒಂದು 5 ನಿಮಿಷ ಬೇಯಕ್ಕೆ ಬಿಡಬೇಕು. ಯಾಕಂದರೆ ದಪ್ಪ ಮೀನು ಹಾಕಿರ್ತೀವಲ್ಲ, ಬೇಗ ಬೇಯಲಿ ಅಂತೇಳಿ ನಾನು ಒಂದು 5 ನಿಮಿಷ ಬಿಡ್ತೀನಿ. ಈಗ ನೆಕ್ಸ್ಟ್ ನಾನು ನಮ್ಮ ಕಡೆ ಎಲ್ಲ ಮೀನು ಸಾಂಬಾರಿಗೆ ತುಂಬ ದೃಷ್ಟಿ ಆಗುತ್ತೆ ಅಂತಾರೆ. ಇನ್ನೊಂದೇನಪ್ಪ ಅಂದರೆ ಮನೇಲಿ ಮಕ್ಕಳು ತಿಂತಾರಲ್ವ, ದೃಷ್ಟಿ ಆಗಬಾರ್ದು. ಅದಕ್ಕೋಸ್ಕರ ನಾನು ಒಂದು ಚೂರಿನ ಬಿಸಿ ಮಾಡಿಬಿಟ್ಟು 3 ಸರಿ ಇದೇ ಥರನೇ ದೃಷ್ಟಿ ತೆಗೆದ್ಬಿಟ್ಟು ಸೈಡ್ ಇಟ್ಬಿಡ್ತೀವಿ. ನೆಕ್ಸ್ಟ್ ಗ್ಯಾಸ್ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ನೋಡಿ, ಬಿಸಿ ಬಿಸಿಯಾದಂಥ ಮೀನು ಸಾಂಬಾರು ರೆಡಿ ಆಯಿತು. ಇದ್ರ ಜೊತೆನೇ ನಾನು ಸ್ವಲ್ಪ ಕರಿಬೇವನ್ನ ಕಟ್ ಮಾಡಿ ಹಾಕಿದ್ದೀನಿ. ನಿಮಗೆ ಕರಿಬೇವು ಬೇಕು ಅಂದರೆ ಹಾಕ್ರಿ, ಇಲ್ಲ ಅಂತಂದರೆ ಕಸ್ತೂರಿ ಮೆಂತೆ ಇದ್ದರೆ ಹಾಕ್ರಿ, ಇಲ್ಲ ಅಂತಂದರೆ ಕರಿಬೇವನ್ನೇ ಹಾಕ್ರಿ, ಸೂಪರಾಗಿರುತ್ತೆ. ಸೂಪರಾದಂಥ ಮೀನು ಸಾಂಬಾರು ರೆಡಿ ಆಯಿತು. ಮಳೆಗಾಲ ಸ್ಟಾರ್ಟ್ ಆಯ್ತಂದರೆ, ಚಳಿಗಾಲ ಬಂತಂದರೆ, ಅದರಲ್ಲಿ ಈ ಟೈಮಲ್ಲಿ ಮಳೆಗಾಲದಲ್ಲಂತೂ ದೊಡ್ಡವರಿಂದ ಹಿಡಿದು ಚಿಕ್ಕ ಮಕ್ಕಳಿಗೂ ಶೀತ ಜ್ವರ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ವೆದರ್ ಚೇಂಜ್ ಆದ ತಕ್ಷಣವೇ ಪ್ರತಿಯೊಬ್ಬರಿಗೂ ಶೀತ ಜ್ವರ ಆಗಿದ್ಮೇಲೆ ನೀವು ಏನು ಮಾಡಬೇಕು ಅಂದರೆ, ಬಿಸಿ ಬಿಸಿಯಾದಂಥ ಮೀನು ಸಾಂಬಾರು ಮಾಡ್ಕೊಂಡು ಇದೇ ಥರನೇ ನೀವು ಹುಳಿನ ಸ್ವಲ್ಪ ಲೋಟದಲ್ಲಿ ಬಿಸಿ ಬಿಸಿಯಾಗಿ ಹಾಕ್ಕೊಂಡು ಕಾಫಿ ಕುಡಿಯೋದು ಬದಲು, ಟೀ ಕಾಫಿ ಕುಡಿಯೋದು ಬದಲು ನೀವು ಈ ಹುಳಿನ ನೀವು ಕುಡ್ಕೊಂತ ಇದ್ದರೆ ದಿನಕ್ಕೆ ಒಂದೆರಡು ಸರಿ ಇಲ್ಲ 3 ಸರಿ ಕುಡೀರಿ. ಶೀತ ನಿಮ್ಮ ಹತ್ರ ಇದ್ರೇ ನೋಡಿ ಸುಳಿಯೋದೇ ಇಲ್ಲ, ಬಿಟ್ಟೋಗ್ಬಿಡುತ್ತೆ, ಅಷ್ಟು ಸೂಪರಾಗಿರುತ್ತೆ. ನೀವು ಟ್ರೈ ಮಾಡಿ. ನೆಕ್ಸ್ಟ್ ನಾನು ಇದೇ ಪಾಂಪ್ಲೆಟ್ ಮೀನಿಂದನೇ ತವಾ ಫ್ರೈ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತೇಳಿ. ಫಸ್ಟ್ ನಾನು ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿರೋದು. ಅದರೊಳಗೆ ನಾನು ಅಕ್ಕಿ ಹಿಟ್ಟನ್ನು ಒಂದು 2 ಟೇಬಲ್ ಸ್ಪೂನಷ್ಟು ತೊಗೊಳ್ತಾ ಇರೋದು. ಅಕ್ಕಿ ಹಿಟ್ಟು ಇರಲೇಬೇಕು, ಇಲ್ಲ ಅಂತಂದರೆ ನಿಮ್ಮ ಕಡೆ ರೆಡಿಮೇಡ್ ಅಂದರೆ ಕಬಾಬ್ ಪೌಡ್ರ್ ಬರುತ್ತಲ್ಲ, ಅದಿದ್ದರೆ ಅದರಲ್ಲಾದರೂ ಮಾಡ್ಬೋದು. ಇಲ್ಲಪ್ಪ ಬೇಡ, ಅದೆಲ್ಲ ಕೆಮಿಕಲ್ಲಿಂದ ಬೇಡ, ನಮ್ಮ ಆರೋಗ್ಯ ಹಾಳು ಮಾಡ್ಕೊಳೋದು ಅಂತಂದರೆ ನಾವು ಡೈರೆಕ್ಟಾಗಿ ಇನ್ಸ್ಟೆಂಟಾಗಿ ಇದೇ ಥರ ಮಾಡ್ಕೊಂಡು ಮನೇಲಿ ಮಾಡಿಕೊಡೋದು ಮಕ್ಕಳಿಗೆಲ್ಲ. ನೀವು ಅದೇ ಥರನೇ ಫಾಲೋ ಮಾಡ್ಬೋದು. ನಾನು ನೆಕ್ಸ್ಟು 1.5 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ನೆಕ್ಸ್ಟ್ 1 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ. 1.5 ಟೇಬಲ್ ಸ್ಪೂನಷ್ಟು ಖಾರ ಪುಡಿ ಹಾಕ್ತಾಯಿದ್ದೀನಿ. ಕಾಶ್ಮೀರ್ ಚಿಲ್ಲಿ ಪೌಡ್ರ್ ಹಾಕ್ತಾಯಿರೋದು. ನಿಮ್ಮ ಕಡೆ ಯಾವ ಅಂದರೆ ಕಾಶ್ಮೀರ್ ಚಿಲ್ಲಿ ಪೌಡ್ರ್ ಇಲ್ಲ ಅಂತಂದರೆ ಮನೇಲಿ ದಿನಬಳಕೆಗೆ ಯಾವ ಪೌಡ್ರ್ ಇರುತ್ತೆ ಅಂದರೆ ರೆಡ್ ಚಿಲ್ಲಿ ಪೌಡ್ರು ಅದನ್ನೇ ಬಳಸ್ಬೋದು. ಇಷ್ಟು ನಾನು ಹಾಕ್ಬಿಟ್ಟು ನೆಕ್ಸ್ಟ್ ನಾನು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ನೆನೆಯಿಟ್ಟಿದ್ವಿ. 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರೋದು. ಈಗ ನಾವು ನೆನೆಯಿಟ್ಟಿರೋಂಥ ಹುಣಸೆಹಣ್ಣನ್ನು ಚೆನ್ನಾಗಿ ಪ್ರೆಸ್ ಮಾಡಿಬಿಟ್ಟು ಆ ಹುಳಿನೂ ಹಾಕ್ತಾಯಿದ್ದೀನಿ. ಈಗ ನಾವು ಕೈಯಲ್ಲಾದ್ರೂ ಇಲ್ಲ ಮನೆಯಲ್ಲಿ ಎಗ್ ಬೀಟರ್ ಇದ್ದರೆ ಬೀಟರಲ್ಲಾದ್ರೂ ಇದೇ ಥರನೇ ನೀವು ಮಿಕ್ಸ್ ಮಾಡ್ಕೋಬೇಕು. ನಾನು ಕೈಯಲ್ಲೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, 1 ಟೇಬಲ್ ಸ್ಪೂನಷ್ಟು ನೀರು ಹಾಕ್ತಾಯಿದ್ದೀನಿ. ಅಂದರೆ ತಿಂಡಿ ಸ್ಪೂನ್ ಬರುತ್ತಲ್ಲ ಅಷ್ಟು ನಾನು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದೇ ಥರನೇ ಇದೇ ಒಂದು ಕನ್ಸಿಸ್ಟೆನ್ಸಲ್ಲೇ ರೆಡಿ ಆದರೆ ಸಾಕು ಮಸಾಲ. ಈಗ ನಾವು ಸೈಡ್ ಎತ್ತಿಡ್ತಾ ಇದ್ದೀನಿ. ಈಗ ನಾನು ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಡಬೇಕು ಮಸಾಲೆ ಎಲ್ಲ ಹಚ್ಬಿಟ್ಟು. ಹಾಗಾಗಿ ನಾನು ಒಂದು ಟ್ರೇ ತೊಗೊಂಡು ಅದರೊಳಗೆ ಒಂದು ಮೀನಿನ ಪೀಸ್ ತೊಗೊಂಡಿರೋದು. ನೋಡಿ, ಎರಡು ತರಹ ನಾನು ಮೀನು ಕಟ್ ಮಾಡಿಸ್ಕೊಂಡು ಬಂದಿದ್ದೀನಿ. ಅಂದರೆ ಕೆಲವೊಬ್ಬರಿಗೆ ಮೀನು ಫ್ರೈ ಮಾಡೋಕ್ಕೆ ಹೋಗಿರ್ತಾರೆ ಮೀನು ಕಟ್ ಮಾಡಿಸ್ಕೊಂಡು ಬರೋಕ್ಕೆ, ಅವರು ನಾವು ಹೇಳಿರೋ ಥರ ಕಟ್ ಮಾಡಿರಲ್ಲ, ಇಲ್ಲ ಈ ಥರ ಕಟ್ ಮಾಡಿರ್ತಾರೆ, ಇನ್ನೊಂದು ಥರ ಈ ಥರ ಆದರೂ ರೌಂಡಾಗಿ ಆದರೂ ಕಟ್ ಮಾಡಿರ್ತಾರೆ. ಹಾಗಾಗ್ಬಿಟ್ಟು ಅದು ಎರಡೂ ನಿಮಗೆ ಗೊತ್ತಾಗಲಿ ಅಂತೇಳಿ ನಾನು ಎರಡು ಥರ ಪೀಸಸ್ಗೇನು ಮಸಾಲೆ ಹಚ್ಬಿಟ್ಟು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲೆಲ್ಲಿ ವೈಟ್ ವೈಟಾಗಿ ಕಾಣಿಸ್ಬಾರ್ದು, ಅದೇ ಥರ ನಾವು ಚೆನ್ನಾಗಿ ಫಿಲ್ ಮಾಡಬೇಕು, ಅಂದರೆ ಕೋಟಿಂಗ್ ಮಾಡಬೇಕು. ಚೆನ್ನಾಗೆಲ್ಲ ಕೋಟಿಂಗ್ ಮಾಡಿ ಆಗಿದೆ. ಈಗ ನಾನು ಒಂದು ಅರ್ಧ ಗಂಟೆ ಟೈಮ್ ಇದ್ದರೆ 1.5 ಅವರ್ ಆದ್ರೂ ನೀವು ನೆನೆಯಕ್ಕೆ ಬಿಡಬೇಕು. ನೋಡಿ, ಇಷ್ಟು ಮಸಾಲೆ ಉಳಿದಿದೆ. ಈ ಮಸಾಲೆ ಒಳಗೆ ನಾವು egg ಬುರ್ಜಿ ಅಂದರೆ ಫಿಶ್ egg ಬುರ್ಜಿ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಫಿಶ್ ಎಗ್ನ ಫಸ್ಟ್ ವಾಶ್ ಮಾಡಿಬಿಟ್ಟು ಈ ಮಸಾಲೆ ಒಳಗೆ ಹಾಕಬೇಕು. ಹಾಕಾದ್ಮೇಲೆ ನಾವು ಕೈ ಚಟ್ನಿ ಮಾಡ್ತೀವಲ್ಲ, ಅದೇ ಥರನೇ ನೀವು ಕಿವುಚ್ಬೇಕು. ಚೆನ್ನಾಗಿ ಕಿವುಚ್ಬಿಟ್ಟು ಇದೇ ಥರ ರೆಡಿ ಮಾಡ್ಕೋಬೇಕು. ನಂತರ ನಾನು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಚಿಕ್ಕದಾಗಿರುವಂಥ ಕಡಾಯಿ ಇಟ್ಕೊಂಡಿರೋದು.
ಒಂದೇ ಥರ ಅಲ್ಲ, ಎಲ್ಲ ಥರ ತಿನ್ಬೇಕು ರೆಸಿಪಿ.
ಕಡಾಯಿ ಒಳಗೆ ಸ್ವಲ್ಪ ಮಸ್ಟರ್ಡ್ ಆಯಿಲ್ ಹಾಕಿದ್ದೀನಿ. ಆಯಿಲ್ ಜೊತೆ ನೀವು ತುಪ್ಪನೂ ಹಾಕೋಬೋದು, ಚೆನ್ನಾಗಿರುತ್ತೆ. ನಾನು ಒಂದೆರಡು ಹಸಿಮೆಣ್ಸಿನ್ಕಾಯಿನೂ ಹಾಕ್ತಾಯಿದ್ದೀನಿ.
ಮಕ್ಳು ಕಳ್ರ ಯಾರು ಹೇಳಿದ್ರು?
ನೀವು ಪೀಸಸ್ ಮಾಡೇ ಹಾಕ್ಬೋದು, ಯಾಕಂದರೆ ಮಕ್ಕಳು ತಿನ್ನಲ್ಲ ಅಂತ ಹೇಳ್ಬಿಟ್ಟು ಖಾರ ಕಡಿಮೆ ಇರಲಿ, ಟೇಸ್ಟ್ ಇರಲಿ ಅಂತೇಳಿ ಹಾಗೇ ಹಾಕಿದ್ದೀನಿ.
ಹಾ, ನೀನ್ ಮಾತಾಡ್ಬೇಡ, ಅಲ್ಲಿ ನಮ್ಮ ಅಪ್ಪಾಜಿ ಇದಾರೆ ನೋಡ್ ಅನ್ಬೇಕು.
ಅದ್ರ ಜೊತೆ ಸ್ವಲ್ಪ ಕರಿಬೇವನ್ನ ಹಾಕ್ಬಿಟ್ಟು ಮಸಾಲೆ ಜೊತೆ ರೆಡಿ ಮಾಡಿ ಇಟ್ಕೊಂಡಿರೋಂಥ ಮೊಟ್ಟೆನೂ ಹಾಕಿಬಿಟ್ಟು ನಿಧಾನಕ್ಕೆ ಇದೇ ಥರನೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಯಾರನ್ನ ಮಾತಾಡಿದ್ರಂದ್ರೆ ಅಲ್ಲಿ ನಮ್ಮ ಅಪ್ಪಾಜಿ ಇದ್ದಾರೆ, ಅಲ್ಲಿ ನಮ್ಮ ಮಾಮ ಪೊಲೀಸ್ ಇದ್ದಾರೆ ಅನ್ಬೇಕು. ಏನನ್ಬೇಕು? ಒಬ್ಳೆ ಹೋಗ್ಬಾರ್ದು.
ನೋಡಿ, ಇದೇ ಥರನೇ ಮಿಕ್ಸ್ ಮಾಡ್ಕೊತಾನೆ ರವೆ ರವೆ ಆಗಿ ಉಪ್ಪಿಟ್ಟು ಬರುತ್ತಲ್ಲ, ಅದೇ ಥರನೇ ಬರಬೇಕು. ಆ ಥರ ಬಂದ್ರೇ ಮೊಟ್ಟೆ ರೆಡಿಯಾಗಿದೆ ಅಂತ. ಈಗ ನೋಡಿ, ಮೊಟ್ಟೆ ರೆಡಿ ಆಯಿತು. ಸೂಪರಾಗಿರುವಂತಹ ಮೀನಿನ ಮೊಟ್ಟೆ ರೆಡಿ ಆಯಿತು, ಅಂದರೆ ಮೀನಿನ egg ಬುರ್ಜಿ ರೆಡಿ ಆಯಿತು. ನೆಕ್ಸ್ಟು ತವಾ ಫ್ರೈ ರೆಡಿ ಮಾಡಬೇಕು. ಒಂದು ಅರ್ಧ ಗಂಟೆ ಆಯಿತು, ಮೀನನ್ನು ರೆಡಿ ಆಯಿತು ನೆನ್ಕೊಂಡು. ಈಗ ನಾನು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಬ್ಬಿಣದ ಹಂಚು ಇಟ್ಕೊಂಡಿರೋದು. ನೀವು ನಾನ್ ಸ್ಟಿಕ್ ಆದರೂ ಬಳಸ್ರಿ, ಇಲ್ಲಾಂದರೆ ಈ ಥರ ಇದ್ದರೆ ಈ ಥರ ಹಂಚನ್ನೇ ಬಳಸ್ರಿ. ಈಗ ಸ್ವಲ್ಪ ಒಂದು 3-4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಅಂದರೆ ಮಸ್ಟರ್ಡ್ ಆಯಿಲಲ್ಲೇ ನಾನು ಈ ಫ್ರೈನ ಮಾಡ್ತಾಯಿರೋದು.
ಫಿಶ್ ತಿನ್ಸ್ತಾ ತಡಿ ಮಮ್ಮಿ ಇವಾಗ.
ಮನೆಯಲ್ಲಿ ಕೊಬ್ಬರಿ ಎಣ್ಣೆ ಇದ್ರೂ ಬಳಸ್ರಿ, ಸೂಪರಾಗಿರುತ್ತೆ. ಮೀನು ಫ್ರೈಗೆ ಮಾತ್ರ ಕೊಬ್ಬರಿ ಎಣ್ಣೆಯಿಂದ ಮಾಡಿರಿ, ಅಂದರೆ ಕೊಕೊನಟ್ ಆಯಿಲಿಂದ ಮಾಡಿದರೆ ಮಾತ್ರ ಸೂಪರಾಗಿರುತ್ತೆ, ಭಾಳ ಟೇಸ್ಟೂ ಕೊಡುತ್ತೆ.
ಕಣ್ಣಿಗೆ ಕಷಾಯ ಬೇಡ ಕಣಮ್ಮ, ಅವಳು ನನ್ನ ಪಕ್ಕ ಬಿಡ್ಬೇಡ. ಜಾಸ್ತಿ
ಈಗ ನೋಡಿ, ತವಾ ಫ್ರೈ ರೆಡಿ ಆಯಿತು.
ಜಾಸ್ತಿ ಕಲರ್ ಹಾಕಿಲ್ಲ ರೀ, ಇದು ಶೀತ ಖಾರ ಹುಡುಗರು ತಿನ್ನಲ್ಲ ಅಂತೇಳಿ.
ಇನ್ನೊಂದು ಥರ ಪೀಸಸ್ ರೆಡಿ ಮಾಡ್ಕೊಂಡಿದ್ವಲ್ಲ ರೌಂಡಾಗಿ, ಅಂದರೆ ಕಟ್ ಮಾಡ್ದೇ ಆ ಥರ ಪೀಸಸ್ನ ಎರಡನ್ನ ಹಾಕ್ತಾಯಿದ್ದೀನಿ.
ಅಲ್ಲ ರೀ, ನಿನ್ನ ಮಗ ಆ ಥರ ಮಾಡಿಟ್ಬಿಟ್ಟು ನನ್ನ ಮಗಳನ್ನ ಹಾಳು ಮಾಡಿಬಿಟ್ಟ. ಅಯ್ಯೋ, ನಿನ್ನ ಮಗಳನ್ನ ಇಷ್ಟಪಡೋದು ಬೇಡ.
ನೋಡಿ, ಈ ಥರನೂ ನೀವು ಪೀಸಸ್ ಮನೇಲಿ ತಂದರೆ ಇದೇ ಥರನೂ ನೀವು ರೆಡಿ ಮಾಡ್ಕೋಬೋದು. ಈಗ ತವಾ ಫ್ರೈ ರೆಡಿ ಆಯಿತು. ಕೆಲವು ಮಕ್ಕಳು ಸಾಂಬಾರಲ್ಲಿ ತಿನ್ನಲ್ಲ ಫಿಶ್ನ, ಇದೇ ಥರ ನೀವು ತವಾ ಫ್ರೈನ ಮಾಡ್ಕೊಂಡು ಕೊಡಿ, ಸೂಪರಾಗಿ ಇರುತ್ತೆ, ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ನೋಡಿ, ತವಾ ಫ್ರೈ, ಫಿಶ್ ಸಾಂಬಾರ್, ಫಿಶ್ egg ಬುರ್ಜಿನೂ ರೆಡಿ ಆಯಿತು. ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ thank you.